ನಮಸ್ಕಾರ ಎಲ್ಲ ಶಿಕ್ಷಕ ಸ್ನೇಹಿತರಿಗೆ. ನಾನು Nagesh Malagar, CRP ಸಮೂಹ ಸಂಪನ್ಮೂಲ ಕೇಂದ್ರ, ಕುಂಚನೂರು, ಜಮಖಂಡಿ ತಾಲೂಕು. ಸ್ನೇಹಿತರೆ, ನಾನು ಇವತ್ತಿನ ದಿವಸ SATS ತಂತ್ರಾಂಶದಲ್ಲಿ ಮಧ್ಯಾಹ್ನ ಬಿಸಿಯೂಟ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಮಕ್ಕಳ ದೈನಂದಿನ ಹಾಜರಾತಿಯನ್ನು ಯಾವ ರೀತಿ ನಿರ್ವಹಿಸಬೇಕು ಅನ್ನೋದರ ಕುರಿತು ಹಾಗೂ SATS ಆ್ಯಪನ್ನು ಬಳಸಿಕೊಂಡು ಅದರಲ್ಲಿಯೂ ಕೂಡ ಮಕ್ಕಳ ದೈನಂದಿನ ಹಾಜರಾತಿಯನ್ನು ಯಾವ ರೀತಿ ಹಾಕಬೇಕು ಅನ್ನೋದರ ಕುರಿತು ಒಂದು ಮಾಹಿತಿಯನ್ನು ಒಳಗೊಂಡಿರ್ತಕ್ಕಂಥ ಒಂದು ಸಣ್ಣ ವಿಡಿಯೋವನ್ನು ಮಾಡ್ತಾಯಿದ್ದೇನೆ. ಈಗ SATSನಲ್ಲಿ ಮಕ್ಕಳ ಹಾಜರಾತಿಯನ್ನು ಹಾಕಬೇಕಾಗಿತ್ತು ಅಂತಂದರೆ ಮೊದಲಿಗೆ ನಾವು ಒಂದು ಬ್ರೌಸರ್ನಲ್ಲಿ ಹೋಗಬೇಕು. ನಾನಿಲ್ಲಿ ಕ್ರೋಮ್ ಬ್ರೌಸರನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಈ ಕ್ರೋಮ್ ಬ್ರೌಸರನ್ನು ಆಯ್ಕೆ ಮಾಡಿಕೊಂಡು ಗೂಗಲ್ ಸರ್ಚ್ ಇಂಜಿನ್ ಬರುತ್ತೆ. ಇದರಲ್ಲಿ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತೇಳಿ ಟೈಪ್ ಮಾಡಿ ಅದನ್ನು ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದಾಗ ಈ ರೀತಿ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಹೇಳ್ಕೊಂಡು ಬರುತ್ತೆ. ಈ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಕರ್ನಾಟಕದ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ರೈಟ್ ಸೈಡ್ ಮೇಲ್ಗಡೆ ಲಾಗಿನ್ ಅಂತೇಳಿ ಆಪ್ಷನ್ಸ್ ಇದೆ. ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ user name, password, enter captcha ಅಂತೇಳಿ ಕೇಳುತ್ತೆ. ಇಲ್ಲಿ ತಾವು ಏನು ಮಾಡ್ಬೇಕಂತ ಹೇಳಿದ್ರೆ ತಮ್ಮ ಶಾಲೆಯ ಯೂಸರ್ ನೇಮನ್ನು, SATSನ ಯೂಸರ್ ನೇಮನ್ನು ಹಾಕಬೇಕು. ಇಲ್ಲಿ ನಾನೊಂದು ಶಾಲೆಯ ಅಂದರೆ ಕುಂಬಾರಳ ತೋಟದ ಶಾಲೆಯ ಒಂದು ಯೂಸರ್ ನೇಮನ್ನು ಹಾಕಿದ್ದೀನಿ, ಪಾಸ್ವರ್ಡನ್ನು ಕೂಡ ಹಾಕಿದ್ದೀನಿ. ಅದೇ ರೀತಿ ತಮ್ಮ ಶಾಲೆಯ ಒಂದು ಯೂಸರ್ ನೇಮು, ಪಾಸ್ವರ್ಡನ್ನು ಹಾಕಬೇಕು. ಇಲ್ಲಿ ಕ್ಯಾಪ್ಚಾವನ್ನು ಕೂಡ ನಾನು ಹಾಕ್ತಾ ಇದ್ದೇನೆ. 70564 ಕ್ಯಾಪ್ಚಾವನ್ನು ಹಾಕಿ ಲಾಗಿನ್ ಅಂತ ತಿಳ್ಕೊಂಡು ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ SATSನ ಎಲ್ಲ ಮಾಹಿತಿಗಳು ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಭಾಳ ಹಲವಾರು ಆಪ್ಷನ್ಸ್ಗಳಿದ್ದಾವೆ. ಅಲ್ಲಿ ನಾಲ್ಕನೇದಾಗಿರ್ತಕ್ಕಂಥ ಒಂದು ಆಪ್ಷನ್ಸ್ ಇದೆ, student management class 1 to 10. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ಕಡೆ ರೈಟ್ ಸೈಡ್ ಮತ್ತೆ ಆಪ್ಷನ್ಸ್ಗಳು ಬರ್ತವೆ. ಅಲ್ಲಿ ಅಟೆಂಡೆನ್ಸ್ ಡೀಟೇಲ್ಸ್ ಅಂತೇಳಿ ಒಂದು ಆಪ್ಷನ್ಸ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ಆಪ್ಷನ್ಸ್ಗಳು ಬರ್ತವೆ. ಇಲ್ಲಿ ಐದನೇದಾಗಿ ಡೈಲಿ ಅಟೆಂಡೆನ್ಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಡೈಲಿ ಅಟೆಂಡೆನ್ಸನ್ನು ನಾವು SATSನಲ್ಲಿ ಈ ರೀತಿ ಹಾಕ್ಬೋದು. ಇಲ್ಲಿ ನೋಡಿ, ಸ್ಟ್ಯಾಂಡರ್ಡ್ ಅಂತ ತಿಳ್ಕೊಂಡಿದೆ, section, attendance by, attendance off, date ಇದೆ. ಇಲ್ಲಿ ನಾವು ಸ್ಟ್ಯಾಂಡರ್ಡನ್ನು ಆಯ್ಕೆ ಮಾಡಬೇಕು ಮೊದಲಿಗೆ. ಅಂದರೆ ಆ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ತರಗತಿಗಳು ಓಪನ್ ಆಗುತ್ತವೆ. ಇಲ್ಲಿ ನಾನು ಒಂದನೇ ತರಗತಿಯನ್ನು ಮೊದಲಿಗೆ ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೆಕ್ಷನನ್ನು ಕಡ್ಡಾಯವಾಗಿ ಹಾಕಲೇಬೇಕು, ಎ ಸೆಕ್ಷನ್ಸು. ಇಲ್ಲಿ ಅಟೆಂಡೆನ್ಸ್ ಬೈ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರ ಹೆಸರು ಓಪನ್ ಆಗುತ್ತೆ. ಇಲ್ಲಿ ಇಬ್ಬರಿದ್ದಾರೆ. ನಾನು ಒಬ್ಬರು ತರಗತಿಯನ್ನು ತೆಗೆದುಕೊಂಡ ಶಿಕ್ಷಕರ ಹೆಸರ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕೇವಲ ಒಂದು ಸಾರಿ ಶಿಕ್ಷಕರನ್ನು ಆಯ್ಕೆ ಮಾಡಿದ್ರೆ ಡೇಟು 27 ಇವತ್ತಿಂದ ಇದೆ. ಅದಕ್ಕಾಗಿ ಇಷ್ಟು ಹಾಕಿ ಸರ್ಚ್ ಅಂತೇಳಿ ಕೊಟ್ಟಾಗ ಒಂದನೇ ತರಗತಿಯಲ್ಲಿರ್ತಕ್ಕಂಥ ಮಕ್ಕಳು ಓಪನ್ ಆಗುತ್ತೆ. ಅಂದರೆ ಆ ಶಾಲೆಯಲ್ಲಿ ಕೇವಲ ಒಂದನೇ ತರಗತಿಗೆ ಮೂರು ಮಕ್ಕಳಿದ್ದಾವೆ. ಇಲ್ಲಿ is present ಅಂತೇಳಿ ಒಂದು ಬಾಕ್ಸ್ ಮೇಲ್ಗಡೆ ಇದೆ, ಅದು ಖಾಲಿ ಇದೆ. ಅಂದರೆ ಇಲ್ಲಿ ನಾವು ಕ್ಲಿಕ್ ಮಾಡಿದ್ವಿ ಅಂತೇಳಿ, ರೈಟ್ ಮಾರ್ಕ್ ಮಾಡಿದ್ವಿ ಅಂತ ಹೇಳಿದರೆ ಈ ಮೂರು ಜನ ಮಕ್ಕಳು ಪ್ರೆಸೆಂಟ್ ಆದಾಗೆ. ಒಂದು ವೇಳೆ ಇದರಲ್ಲಿ ಒಂದು ಮಗು ಬರದೇ ಇದ್ದರೆ ಆ ಮಗುವಿನ ಹೆಸರಿನ ಮುಂದೆ ಇರ್ತಕ್ಕಂಥ ಬಾಕ್ಸ್ನಲ್ಲಿರ್ತಕ್ಕಂಥ ರೈಟ್ ಮಾರ್ಕನ್ನು ತೆಗಿಬೇಕು, ಅಂದರೆ ಅನ್ಮಾರ್ಕ್ ಮಾಡಬೇಕು, ಅಂದರೆ ಅದು ಗೈರು ಹಾಜರಾದ. ಅನ್ಮಾರ್ಕ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಹೇಳುತ್ತೆ, ಅದನ್ನು ನಾವು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದಾಗ ಹಾಕಿರ್ತಕ್ಕಂಥ ಮಾಹಿತಿ ಸರಿ ಇದೆ ಅಂತ ತಿಳ್ಕೊಂಡು ಮತ್ತೆ ಎಂಜಿನ್ ಕೇಳುತ್ತೆ, ಅವಾಗ ಓಕೆ ಕೊಡಬೇಕು. ಓಕೆ ಕೊಟ್ಟಾಗ ನೋಡಿ, ಇಲ್ಲಿ ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲ್ಲಿ ಅಂತ ತಿಳ್ಕೊಂಡು ಬಂತು. ಅದೇ ರೀತಿ ನಾವು ಎರಡನೇ ತರಗತಿಯ ಒಂದು ಅಟೆಂಡೆನ್ಸನ್ನು ಹಾಕಬೇಕಾದಾಗ ಮತ್ತೆ ಇದೇ ರೀತಿ ಹೋಗಬೇಕು. ಈಗ management, attendance details, daily attendance ಹೋಗಿ ಮತ್ತು ಕ್ಲಾಸ್ 2 ಆಯ್ಕೆ ಮಾಡಿಕೊಂಡು ಸೆಕ್ಷನನ್ನು ಆಯ್ಕೆ ಮಾಡ್ಕೊಳ್ಬೇಕು. ಮತ್ತು ಟೀಚರ್ಸ್ ಹೆಸರನ್ನು ಹಾಕಬೇಕು. ಹಾಕಿ ಮತ್ತು ಇಲ್ಲಿ ಸರ್ಚನ್ನು ಕೊಡಬೇಕು. ಸರ್ಚನ್ನು ಕೊಟ್ಟಾಗ ಎರಡನೇ ತರಗತಿಯಲ್ಲಿ ಕೂಡ ಮೂರು ಮಕ್ಕಳಿದ್ದಾವೆ. ಇಲ್ಲಿ ಮೂರಕ್ಕೆ ಮೂರು ಜನ ಮಕ್ಕಳು ಸಬ್ಮಿಟನ್ನು ಕೊಟ್ಟೆ ನಾನು. ಸಬ್ಮಿಟನ್ನು ಕೊಟ್ಟ ಮತ್ತೆ ಪುನಃ ಕೇಳುತ್ತೆ, ಓಕೆ ಅಂತ ತಿಳ್ಕೊಂಡು. ಆವಾಗ ಮತ್ತೆ ನೋಡಿ, ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲ್ಲಿ ಅಂತ ತಿಳ್ಕೊಂಡು ಬಂತು. ಈಗ ಮೂರನೇ ತರಗತಿ ಅಟೆಂಡೆನ್ಸನ್ನು ಹಾಕಬೇಕು, ಮತ್ತೆ ಇದೇ ರೀತಿ ಮಾಡಬೇಕು ನಾವಿಲ್ಲಿ. ಅಟೆಂಡೆನ್ಸ್ ಡೀಟೇಲ್ಸು, ಅದೊಂದು ಡೈಲಿ ಅಟೆಂಡೆನ್ಸು, ಮತ್ತು ಈ ರೀತಿ ಬರುತ್ತೆ. ಮತ್ತು ಕ್ಲಾಸನ್ನು ಆಯ್ಕೆ ಮಾಡ್ಕೋಬೇಕು. ಮೂರನೇ ಕ್ಲಾಸು, ಸೆಕ್ಷನ್ ಎ ಹಾಕಬೇಕು, ಟೀಚರ್ಸ್ ನೇಮನ್ನು ಹಾಕಬೇಕು, ಇಲ್ಲಿ ಸರ್ಚ್ ಅಂತ ಹೇಳಿ ಕೊಡಬೇಕು. ಮೂರನೇ ತರಗತಿಯಲ್ಲಿ ಕೂಡ ಇಲ್ಲಿ ಮೂರು ಜನ ಮಕ್ಕಳಿದ್ದಾರೆ. ಇಲ್ಲಿ ರೈಟ್ ಮಾರ್ಕನ್ನು, ಇಲ್ಲಿ ಒಂದು ಮಗುವನ್ನು ಗೈರು ಹಾಜರಾತಿಯನ್ನು ಮಾಡಿದ್ದೀನಿ ನಾನು. ಸಬ್ಮಿಟ್ ಅಂತ ಹೇಳಿ ಕೊಟ್ಟಿದ್ದೀನಿ. ಓಕೆ ಆಯಿತು ನೋಡಿ. ಮತ್ತೆ ಇಲ್ಲಿ ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲ್ಲಿ ಅಂತ ತಿಳ್ಕೊಂಡು ಬಂತು. ಈಗ ಮತ್ತೆ ಇನ್ನೊಂದು ನಾಲ್ಕನೇ ತರಗತಿ ಅಟೆಂಡೆನ್ಸನ್ನು ಹಾಕಬೇಕಾದಾಗ ಮತ್ತೆ ಇದೇ ರೀತಿ ಅಟೆಂಡೆನ್ಸ್ ಡೀಟೇಲ್ಸ್ನಲ್ಲಿ ಹೋಗಿ ಡೈಲಿ ಅಟೆಂಡೆನ್ಸನ್ನು ಹಾಕ್ತೀನಿ. ಈಗ ಕ್ಲಾಸನ್ನು ಆಯ್ಕೆ ಮಾಡ್ಕೋತೀನಿ, 4, ಮತ್ತು ಸೆಕ್ಷನನ್ನು ಆಯ್ಕೆ ಮಾಡ್ಕೋಬೇಕು. ಅದು ಆದ ನಂತರ ಟೀಚರ್ಸ್ ನೇಮನ್ನು ಇಲ್ಲಿ ಹಾಕಬೇಕು, ಸರ್ಚನ್ನು ಕೊಡಬೇಕು. ಸರ್ಚನ್ನು ಕೊಟ್ಟಾಗ ನಾಲ್ಕನೇ ತರಗತಿಯಲ್ಲಿ ಕೂಡ ಮೂರು ಜನ ಮಕ್ಕಳಿದ್ದಾರೆ. ನಾನಿಲ್ಲಿ ಈ ನಾಲ್ಕು ಜನ ನಾಲ್ಕನೇ ತರಗತಿ ಎಲ್ಲ ಮಕ್ಕಳು ಬಂದಿದ್ದಾರೆ. ಸಬ್ಮಿಟ್ ಅಂತ ಹೇಳಿ ಕೊಡ್ತಾಯಿದ್ದೀನಿ. ಓಕೆ ಅಂತ ಕೇಳುತ್ತೆ ನೋಡಿ. ಮತ್ತು ಇಲ್ಲಿ ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲ್ಲಿ ಅಂತ ತಿಳ್ಕೊಂಡು ಬಂತು. ಇನ್ನು ಐದನೇ ತರಗತಿ ಅಟೆಂಡೆನ್ಸನ್ನು ಹಾಕಬೇಕಾದಾಗ ಮತ್ತೆ ಈ ರೀತಿ ಹೋಗಿ ಇಲ್ಲಿ ಅಟೆಂಡೆನ್ಸ್ ಡೀಟೇಲ್ಸು, ಡೈಲಿ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತು ಇಲ್ಲಿ ಕ್ಲಾಸು, ಸ್ಟೂಡೆಂಟ್, ಐದನೇ ತರಗತಿ, ಮತ್ತು ಸೆಕ್ಷನ್ಸ್ ಎ, ಅದು ಆದ ನಂತರ ಇಲ್ಲಿ ಟೀಚರ್ಸ್ ಹೆಸರನ್ನು ಹಾಕಬೇಕು. ಹೆಸರನ್ನು ಹಾಕಿ ಸರ್ಚ್ ಅಂತ ಹೇಳಿ ಕೊಡ್ತೀನಿ. ಸರ್ಚಲ್ಲಿ ಕೊಟ್ಟಾಗ 5ನೇ ತರಗತಿಯಲ್ಲಿ 4 ಮಕ್ಕಳಿದ್ದಾವೆ. ಈ ಎಲ್ಲ ಮಕ್ಕಳು ಕೂಡ ಇಲ್ಲಿ ಬಂದಿದ್ದಾವೆ ಅಂತ ತಿಳ್ಕೊಂಡು ಸಬ್ಮಿಟನ್ನು ಕೊಟ್ಟಿದ್ದೀನಿ. ಸಬ್ಮಿಟನ್ನು ಕೊಟ್ಟಿದಾಗ ನೋಡಿ, ಈ ಶಾಲೆಯಲ್ಲಿರ್ತಕ್ಕಂಥ 5 ತರಗತಿಗಳ ಹಾಜರಾತಿಯನ್ನು ಹಾಕಿದ ನಂತರ ಕೊನೆಯದಾಗಿ ಯಾವ ತರಗತಿ ಇರುತ್ತೆ ಆ ತರಗತಿಯ ಹಾಜರಾತಿಯನ್ನು ಹಾಕಿದ ನಂತರ ಇಲ್ಲಿ ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲಿ ಮೇಲ್ಭಾಗದಲ್ಲಿ ಒಂದು ಬಾಕ್ಸ್ನಲ್ಲಿ click here to redirect to mid day meal ಅಂತೇಳಿ ಆಪ್ಷನ್ಸ್ ಇದೆ. ಇದ್ರ ಮೇಲೆ ನಾವು ಏನು ಮಾಡಬೇಕಂತ ಹೇಳಿದ್ರೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೇರವಾಗಿ mid day meal scheme Karnataka open ಆಗುತ್ತೆ. ಓಪನ್ ಆದ ನಂತರ ಇಲ್ಲಿ ಬಾಕ್ಸ್ನಲ್ಲಿರ್ತಕ್ಕಂಥ ಕೆಲವು ಹಲವಾರು ಐಕನ್ಗಳು ಬರುತ್ತೆ. ಅಂದರೆ total schools, total enrolment, total student attendance, total student milk received, total student mid day received, ಈ ರೀತಿ ಹಲವಾರು ಐಕನ್ಗಳು ಬರುತ್ತೆ. ಬಟ್ ನಮ್ಗೆ ಇಲ್ಲಿ ಮೇಲ್ಭಾಗದಲ್ಲಿರ್ತಕ್ಕಂಥ ಒಂದು ಬಾಕ್ಸ್ನಲ್ಲಿ 3 ಸರಳ ರೇಖೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮೂರನೇದಾಗಿ MDM prescription ಅಂತೇಳಿ ಅದರ ಮೇಲೆ ನಾವು ಏನು ಮಾಡಬೇಕಂತ ಹೇಳಿದ್ರೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮೇಲ್ಭಾಗದಲ್ಲಿ search mid day meal attendance ಕೆಳಗಡೆ ಒಂದು ನ್ಯೂ ಅಂತೇಳಿ ಆಪ್ಷನ್ಸ್ ಇದೆ. ಈ ನ್ಯೂ ಆಪ್ಷನ್ಸ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಅಂಕಿ ಸಂಖ್ಯೆಗಳು ಇಲ್ಲಿ ಕಾಣ್ತಾ ಇಲ್ಲ. ಅದಕ್ಕಾಗಿ ತಮ್ಮ ಮೊಬೈಲನ್ನು ಸ್ಕ್ರೀನ್ ರೊಟೇಟ್ ಮಾಡಿ ಇಟ್ಕೋಬೇಕು. ರೊಟೇಟ್ ಮಾಡಿ ಇಟ್ಕೊಂಡಾಗ ಇಲ್ಲಿ ನೋಡಿ, ತಾವು ಹಾಕಿರ್ತಕ್ಕಂಥ ಒಂದು ಹಾಜರಾತಿ ಇಲ್ಲಿ ಬಂದುಬಿಡುತ್ತೆ. ಇಲ್ಲಿ 4 ಇದೆ ಎನ್ರೋಲ್ಮೆಂಟು, ಅಟೆಂಡೆನ್ಸನ್ನು ಎರಡನೇ ಕಾಲಮ್ ನೀವೆಲ್ಲ ಹಾಕಿದ್ದೀರ. ಈ ಅಟೆಂಡೆನ್ಸ್ ಹಾಕಿರ್ತಕ್ಕಂಥ ಮಕ್ಕಳು ಎಲ್ಲೋ ಮಿಲ್ಕ್ ರಿಸೀವ್ಡು, ಮಿಲ್ಕ್ ರಿಸೀವ್ಡು ಅಂತ ತಿಳ್ಕೊಂಡು ಬಂದಿರುತ್ತೆ. ನಾವೀಗ ಬಂದಿರತಕ್ಕಂಥ ಎಲ್ಲ ಮಕ್ಕಳು ಹಾಲು ಕುಡಿದ್ರೆ ಊಟ ಮಾಡಿದರೆ ತೊಂದರೆ ಇಲ್ಲ. ಬಂದಿರುವ ಮಕ್ಕಳು ಯಾವುದಾದ್ರೂ ಹಾಲು ಕುಡಿಲಿಲ್ಲ, ಊಟ ಮಾಡಲಿಲ್ಲ ಅಂತ ಹೇಳಿದರೆ, ಈಗ 1ನೇ ತರಗತಿಯಲ್ಲಿರ್ತಕ್ಕಂಥ 1-2 ಮಕ್ಕಳು ಟೋಟಲ್ ಇದ್ದಾವೆ. ಈಗ ಒಂದು ಮಗು ಹಾಲು ಕುಡ್ದಿಲ್ಲ ಅಂತ ತಿಳ್ಕೊಂಡು ಹೇಳಿದಾಗ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಅದನ್ನು ಒಂದು ಅಪ್ಡೇಟ್ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ಇಲ್ಲಿ ಊಟನೂ ಕೂಡ ಮಾಡಲಿಲ್ಲ ಅಂದರೆ ಇಲ್ಲಿ ಅಪ್ಡೇಟನ್ನು ನಾನು ಏನು ಮಾಡ್ತಾಯಿದ್ದೀನಿ. ಈ ರೀತಿ ಯಾವ ಕ್ಲಾಸಿನ ಮಗು, ಫಲಾನುಭವಿಗಳ ಸಂಖ್ಯೆ ನಿಖರವಾಗಿರ್ತಕ್ಕಂಥ ಒಂದು ಸಂಖ್ಯೆಯನ್ನು ಕೂಡ ನಾವು ಇಲ್ಲಿ ಹಾಕಬೇಕಾಗತ್ತೆ. ಹಾಕಿದ ನಂತರ ನಾನು ಕೊನೆಗೆ ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಸಬ್ಮಿಟ್ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸಬ್ಮಿಟ್ ಅಂತ ಹೇಳಿ ಮಾಡಿ ಈ ರೀತಿ ಮಾಡಿದಾಗ ಇಲ್ಲಿ ಮೇಲ್ಭಾಗದಲ್ಲಿ ಪ್ರಿಸ್ಕ್ರಿಪ್ಷನ್ ಆ್ಯಡೆಡ್ ಸಕ್ಸಸ್ಫುಲ್ಲಿ ಅಂತ ತಿಳ್ಕೊಂಡು ಬರುತ್ತೆ. ಈ ರೀತಿ SATS ಮೂಲಕ ನಾವೇನು ಮಾಡ್ಬೋದು ಅಂತ ಹೇಳಿದರೆ ಮಕ್ಕಳ ಒಂದು ದೈನಂದಿನ ಹಾಜರಾತಿಯನ್ನು ಮಿಡ್ ಡೇ ಮೀಲ್ ತಂತ್ರಾಂಶದಲ್ಲಿ ಕೂಡ ಈ ರೀತಿ ಹಾಕ್ತಾಯಿದ್ದೀವಿ. ಇನ್ನು ಇನ್ನೊಂದಿದೆ ಸ್ನೇಹಿತರೆ, ಅದು ಯಾವುದು ಅಂತ ಹೇಳಿದ್ರೆ ನೇರವಾಗಿ ಶಿಕ್ಷಕರು SATS ಆ್ಯಪನ್ನು ಡೌನ್ಲೋಡ್ ಮಾಡೋದ್ರ ಮೂಲಕ ನಾವು ಹಾಜರಾತಿಯನ್ನು ಕೂಡ ಹಾಕ್ಬೋದು. SATS ಆ್ಯಪನ್ನು ಡೌನ್ಲೋಡ್ ಮಾಡ್ಬೋದು. ಮೊದಲಿಗೆ ಪ್ಲೇಸ್ಟೋರ್ನಲ್ಲಿ ಹೋಗಿ ಅಲ್ಲಿ SATS Karnataka ಅಂತೇಳಿ ಟೈಪ್ ಮಾಡಿ ಈ ರೀತಿ ಒಂದು ಆ್ಯಪನ್ನು ನಾವು ಡೌನ್ಲೋಡ್ ಮಾಡ್ಕೊಳ್ಬೇಕು. ಈ ಆ್ಯಪನ್ನು ಡೌನ್ಲೋಡ್ ಮಾಡಿದ ನಂತರ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ನೋಡಿ, ಶಾಲೆ ಹೆಸರು ಬರುತ್ತೆ. ಇಲ್ಲಿ ಸ್ಟೂಡೆಂಟ್ಸು, ಟೀಚರ್ಸು, ಅಟೆಂಡೆನ್ಸು, ಸೆಕ್ಷನ್ಸು, ಇಲ್ಲಿ ಮೇಲ್ಗಡೆ ಎಲ್ಲ 0 0 0 ಅಂತ ತಿಳ್ಕೊಂಡಿದೆ. ಈಗ ಅಟೆಂಡೆನ್ಸನ್ನು ಹಾಕಬೇಕಾದ್ರೆ ಇಲ್ಲಿ ಮೇಲ್ಗಡೆ 3 ಡಾಟ್ಗಳಿದ್ದಾವೆ, ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅದರ ಮೇಲೆ ಕ್ಲಿಕ್ ಮಾಡೋಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಸ್ಟೂಡೆಂಟ್ ಅಟೆಂಡೆನ್ಸು ಅವು ಎಲ್ಲ ಸೊನ್ನೆಗಳಿದ್ದಾವೆ. ಇಲ್ಲಿ ಯಾವುದಾದ್ರೂ ಒಂದು ಮೇಲೆ ನಾವು ಸ್ಟೂಡೆಂಟ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಈ ಒಂದು ಆ್ಯಪ್ನಲ್ಲಿ ಎಲ್ಲವೂ ಖಾಲಿ ಇರುತ್ತೆ. ಆವಾಗ ನಾವು SATS ಮೂಲಕ ಇಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಡಾಟಾ ಆಫ್ ಮಾಸ್ಟರ್ ಅಂತ ತಿಳ್ಕೊಂಡು SATS ಮೂಲಕ ಇಲ್ಲಿ ಡೌನ್ಲೋಡ್ ಇದೆ. ಈ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಬೇಕು. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಡೌನ್ಲೋಡ್ ಡಾಟಾ ಅಂತ ತಿಳ್ಕೊಂಡು ಕೆಳಗಡೆ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಎಲ್ಲ ಡಾಟಾ ಡೌನ್ಲೋಡ್ ಆಗ್ತಾಯಿದೆ. ಈ ರೀತಿ ಡಾಟಾ ಡೌನ್ಲೋಡ್ ಕಂಪ್ಲೀಟೆಡ್ ಅಂತ ತಿಳ್ಕೊಂಡು ಬರುತ್ತೆ. ಇಲ್ಲಿ ಓಕೆ ಅಂತ ತಿಳ್ಕೊಂಡು ಕೊಟ್ಟಾಗ ಡಾಟಾ ಡೌನ್ಲೋಡ್ ಆಗಿಬಿಡುತ್ತೆ. ಡೌನ್ಲೋಡ್ ಡಾಟಾ ಅಂತ ತಿಳ್ಕೊಂಡಾದಾಗ ಕಂಪ್ಲೀಟ್ ಅಂತ ತಿಳ್ಕೊಂಡು ಬಂದಾಗ ಈ ರೀತಿ ನೋಡಿ ಈಗ ಓಪನ್ ಆಗುತ್ತೆ. ನಾವೀಗೇನು ಮಾಡಬೇಕು ಅಂತ ಹೇಳಿದ್ರೆ, ಆ ಡಾಟಾ ಡೌನ್ಲೋಡನ್ನು ಮಾಡ್ಕೊಂಡಿದ್ದಾಗ ಸ್ಟೂಡೆಂಟ್ಸು ಈ ಶಾಲೆಯಲ್ಲಿ ಎಷ್ಟು ಮಕ್ಕಳಿದ್ದಾರೆ, ಟೀಚರ್ಸ್ ಎಷ್ಟಿದ್ದಾರೆ, ಇವೆಲ್ಲವೂ ಅಟೆಂಡೆನ್ಸನ್ನು ಆಗಲೇ ಹಾಕಿದ್ದೀವಲ್ಲ, ಅಲ್ಲಿ ಹಾಕಿದಾಗ ಇಲ್ಲಿ ಎರಡು ರೀತಿ ಬರುತ್ತೆ. ಒಂದು ಒಟ್ಟು red colour, green colour, blue colour ಬರುತ್ತೆ. ಇಲ್ಲಿ ಏನು ತೋರಿಸುತ್ತೆ ಅಂತ ಹೇಳಿದರೆ, ರೆಡ್ ಕಲರು ಒಟ್ಟು ಹಾಜರಾತಿಯನ್ನು, ಗ್ರೀನ್ ಕಲರು ಅಟೆಂಡೆನ್ಸನ್ನು, ಬ್ಲೂ ಕಲರು ಗೈರು ಹಾಜರಾತಿಯನ್ನು ತೋರಿಸುತ್ತೆ. ಆಮೇಲೆ ಇಲ್ಲಿ ಸೆಕ್ಷನ್ಸ್ ಅಂದರೆ ರೆಡ್ ಕಲರು 5 ತರಗತಿಗಳಿದ್ದಾವೆ, 5 ತರಗತಿಗಳಲ್ಲಿ ಅಟೆಂಡೆನ್ಸನ್ನು ಹಾಕಿದ್ದಾರೆ ಅಂತ ತಿಳ್ಕೊಂಡು ತೋರಿಸ್ತಾ ಇದ್ದಾರೆ. ಇಲ್ಲಿ ಸ್ಟೂಡೆಂಟ್ ಅಟೆಂಡೆನ್ಸನ್ನು ಹಾಕಬೇಕಾಗಿತ್ತು ಅಂತ ಹೇಳಿದ್ರೆ ಇಲ್ಲಿ ನಾವು ಸ್ಟೂಡೆಂಟ್ ಅಟೆಂಡೆನ್ಸ್ ಅಂತ ತಿಳ್ಕೊಂಡು ಈ ರೀತಿ ಇಲ್ಲಿ ಇದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಾಸ್ 1 ಕೇಳುತ್ತೆ, ಸೆಕ್ಷನ್ ಅಂತ ಹಾಕಬೇಕು. ಮುಂದೆ ಇಲ್ಲಿ ಟೀಚರ್ಸ್ ಇಲ್ಲಿ ಹೆಸರನ್ನು ನಾವು ಇಲ್ಲಿ ಏನು ಮಾಡಬೇಕಂತ ಹೇಳಿದ್ರೆ ಇಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ಶಿಫ್ಟ್ ನಮ್ಮದು ಡೈಲಿ ಇದೆ, ಡೈಲಿ ಇರೋದ್ರಿಂದ ಇಲ್ಲಿ ಫಿಲ್ ಆ್ಯಂಡ್ ಅಟೆಂಡೆನ್ಸ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಡಬೇಕು. ಇಲ್ಲಿ ಕ್ಲಿಕ್ ಮಾಡಿದಾಗ ಈಗಾಗಲೇ ನಾವು ಅಟೆಂಡೆನ್ಸನ್ನು ಹಾಕಿದ್ದೀವಿ, ಅಬ್ಸೆಂಟ್ 1 ಇದೆ, ಅದನ್ನು ನಾನು ಏನು ಮಾಡ್ತೀನಿ, ರೈಟ್ ಮಾಡ್ತಾಯಿದ್ದೀನಿ. ಈಗ ಅದೇ ರೀತಿ 2ನೇ ತರಗತಿಯ ಅಟೆಂಡೆನ್ಸನ್ನು ಹಾಕಬೇಕು. ಈಗ 2ನೇ ತರಗತಿ ಟೀಚರ್ಸ್ ಹೆಸರನ್ನು ಕೂಡ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಡೈಲಿ ಅಂತ ತಿಳ್ಕೊಂಡು ಹಾಕಿ ಫಿಲ್ ಅಟೆಂಡೆನ್ಸ್ ಅಂತ ತಿಳ್ಕೊಂಡು 2ನೇ ತರಗತಿ ಹೋದಾಗ ಈಗಾಗಲೇ ಹಾಕಿಬಿಟ್ಟಿದ್ದಿದೆ ಅಬ್ಸೆಂಟ್, ಇದನ್ನು ಕೂಡ ನಾನು ಇಲ್ಲಿ ರೈಟ್ ಮಾಡ್ತಾಯಿದ್ದೀನಿ. ಈಗ 3ನೇ ತರಗತಿ ಅಟೆಂಡೆನ್ಸನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಇದೇ ರೀತಿ ಪ್ರತಿಯೊಂದು ತರಗತಿಯ ಒಂದು ಹಾಜರಾತಿಯನ್ನು ಹಾಕಿದ ನಂತರ ಇವೆಲ್ಲವನ್ನು ನಾನು ಏನು ಮಾಡಬೇಕು, ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಒಂದು ಸಿಂಕ್ ಅಂತೇಳಿ ಆಪ್ಷನ್ಸ್ ಇದೆ, ಈ ಸಿಂಕ್ ಮಾಡಬೇಕಿದನ್ನು. ಇವೆಲ್ಲವನ್ನು ನಾನು ಸಿಂಕ್ ಮಾಡಬೇಕಾದ್ರಾಗ ಆಯ್ಕೆ ಮಾಡಿಕೊಂಡು ಇಲ್ಲಿ ಮೇಲ್ಗಡೆ ಅಪ್ಲೋಡ್ ಡಾಟಾ ಅಂತಿದೆ. ಈ ಅಪ್ಲೋಡ್ ಡಾಟಾ ಅಂತೇಳಿ ಅಪ್ಲೋಡ್ ಮಾಡಬೇಕು. ನಾವು ಡಾಟಾ ಸಿಂಕ್ರನೈಸೇಷನ್ ಸಕ್ಸಸ್ಫುಲ್ ಅಂತ ತಿಳ್ಕೊಂಡು ಬರುತ್ತೆ. ಅಪ್ಲೋಡೆಡ್ ಅಪ್ಡೇಟ್ ಡಾಟಾ ಅಂತ ತಿಳ್ಕೊಂಡು ಬಂತು. ಈ ರೀತಿ ನಾವು SATSನ ಆ್ಯಪನ್ನು ಉಪಯೋಗಿಸ್ಕೊಂಡು ಮಕ್ಕಳ ಹಾಜರಾತಿಯನ್ನು ಕೂಡ ಹಾಕ್ಬೋದು. ಒಟ್ಟಾರೆ ಈ ರೀತಿ SATSನ ಆ್ಯಪ್ ಮೂಲಕ ಹಾಗೂ SATSನಲ್ಲಿ ಮಕ್ಕಳ ಹಾಜರಾತಿಯನ್ನು ಹಾಕಿ ಒಂದು ಇಲಾಖೆ ಯೋಜನೆಗಳನ್ನು ಅನುಷ್ಠಾನಗೊಳಿಸು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿ ಮುಗಿಸ್ತೇನೆ. ನಮಸ್ಕಾರ.